ಪ್ಲೀಸ್ ಆದಷ್ಟು ಈ ವಿಡಿಯೋನ ಎಲ್ಲಾರ್ಗೂ ಶೇರ್ ಮಾಡಿ, ಆದಷ್ಟು ಬೇಗ ಶೇರ್ ಮಾಡಿ. ಇದು ಹೊಸ ರೀತಿಯಾದ ಒಂದು ಸ್ಕ್ಯಾಮು. ನನಗೆ ಬೆಳಗ್ಗೆನೆ ಒಂದು ಮೆಸೇಜ್ ಬಂತು ಈ ರೀತಿಯಲ್ಲಿ, ಬೆಂಗಳೂರು ಟ್ರಾಫಿಕ್ ಪೊಲೀಸನು ಮತ್ತೆ ನಿಮ್ಮ ವೆಹಿಕಲ್ ಮೇಲಿರೋ ಫೈನು ಸಿ ಸಿ ಟಿವಿಯಲ್ಲಿ ವೆರಿಫೈ ಆಗಿದೆ, ಈ ಲಿಂಕ್ನ ಕ್ಲಿಕ್ ಮಾಡಿ ಆ್ಯಪ್ನ ಡೌನ್ಲೋಡ್ ಮಾಡಿ ಅಂತ ಹೇಳಿ ಬರ್ತಾ ಇದೆ. ಮತ್ತೆ ಈ ಏನ್ ನಂಬರಿಂದ ನನಗೆ ಮೆಸೇಜ್ ಬಂತು, ಇದನ್ನು ಕಂಪ್ಲೀಟ್ ಆಗಿ ನಾನು ವೆರಿಫೈ ಮಾಡಿದಾಗ ಇದು ಯಾವುದೇ ರೀತಿ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲ, ಇದು ಯಾರೋ ಮಾಂತೇಶ್ ಅನ್ನೋರ್ದಂತೆ, ಅವ್ರ ಒಂದು ಊರಲ್ಲಿ ಯಾವುದೋ ಕಂಪ್ನಿಲಿ ಕೆಲಸ ಮಾಡೋದಂತೆ. ಅವ್ರಿಗೂ ಕೂಡ ಕಾಲ್ ಬಂದಿದೆ. ನಾವು ಈ ಲಿಂಕ್ನ ಡೌನ್ಲೋಡ್ ಮಾಡಿದ್ರೆ, ಸಪೋಸ್ ನಮ್ದು ಫೋಟೋ ಏನಾದ್ರು ಚೆಕ್ ಮಾಡಕ್ ಹೋದ್ರೆ ನಮ್ಮ ಅಕೌಂಟ್ ಅಲ್ಲಿರೋ ದುಡ್ಡು ಕಂಪ್ಲೀಟ್ ಆಗಿ ಎಲ್ಲ ಖಾಲಿ ಆಗುತ್ತೆ. ಆದ್ರಿಂದ ದಯವಿಟ್ಟು ಈ ಆಪ್ನ ಯಾರು ಡೌನ್ಲೋಡ್ ಮಾಡಕ್ ಹೋಗ್ಬೇಡಿ, ಲಿಂಕ್ನು ಪ್ರೆಸ್ ಮಾಡಬೇಡಿ. ಇದು ಹೊಸ ರೀತಿಯಾದ ಸ್ಕ್ಯಾಮು. ಆದಷ್ಟು ಇದನ್ನ ನಮ್ಮ ಟ್ರಾಫಿಕ್ ಪೊಲೀಸ್ ಡಿಪಾರ್ಟ್ಮೆಂಟ್ ಸೈಬರ್ ಕ್ರೈಮ್ಗೂ ಟ್ಯಾಗ್ ಮಾಡಿ. ಆದಷ್ಟು ಹುಷಾರಾಗಿರಿ, ಇದೊಂದು ಹೊಸ ಸ್ಕ್ಯಾಮು. ಪ್ಲೀಸ್ ಆದಷ್ಟು ಬೇಗ ಶೇರ್ ಮಾಡಿ ಇದನ್ನೆಲ್ಲ.